ಎಲ್ಲ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಒಂದು ಕಡೆಗೆ ಹಣ ಜಮೆ ಆಗ್ತಾ ಇದ್ರೆ, ಇನ್ನೊಂದು ಕಡೆಗೆ ಮತ್ತೊಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಯಾರಿಗೆಲ್ಲ ಹಣ ಬಂದಿಲ್ಲ ಅವರಿಗೂ ಕೂಡ ಹಣ ಬರಲಿದೆ ವೀಕ್ಷಕರೇ. ಒಟ್ಟಿಗೆ ಕಂತು ಜಮೆ ಮಾಡೋ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ವಿಡಿಯೋ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಇರಿ. ಮತ್ತೆ ಎಲ್ಲ B P L ration card ಇದ್ದವರಿಗೂ ಕೂಡ ಅನ್ನಭಾಗ್ಯ ಜೊತೆಗೆ ಅನ್ನ ಸುವಿಧಾ ಯೋಜನೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇದ್ರ ಬಗ್ಗೆನೂ ಕೂಡ ನೋಡೋಣ. ಮತ್ತೆ ಇಂಥವರ ಎಲ್ಲ ಕಾರ್ಡುಗಳು ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಬದಲಾವಣೆ ಆಗ್ತಾ ಇದೆ. ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ ವೀಕ್ಷಕರೇ. ವಿಡಿಯೋ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಕೂಡ ಏನಾದ್ರೂ ಈ ಒಂದು ಯೋಜನೆಯಡಿಯಲ್ಲಿ ಒಂದು ಪಾಯಿಂಟ್ ಎಂಟು ಲಕ್ಷ ಅಂದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ಸಬ್ಸಿಡಿಯನ್ನ ಪಡೆದುಕೊಳ್ಳಬಹುದು ವೀಕ್ಷಕರೇ. ಅದು ಯಾವ ತರ ಅಂದ್ರೆ, ಮನೆ ಕಟ್ಟಲು ಅಥವಾ ಏನಾದ್ರೂ ಮನೆ ಕಟ್ತಾ ಇದ್ರೆ, ಖರೀದಿ ಮಾಡ್ತಾ ಇದ್ರೆ ಅಂತವರಿಗೆ ಒಂದು ಹೊಸ ಯೋಜನೆ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಅದೇ ತರ ಉಚಿತ ಮನೆ ವಿತರಣೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇನ್ನು ಭಾರತ ದೇಶಾದ್ಯಂತ ಮೊಬೈಲ್ ಫೋನ್ ಬಳಕೆ ಮಾಡೋರು ಇನ್ ಮುಂದೆ ಹಣ ಹಾಕಿ ಆಡುವ ಆನ್ಲೈನ್ ಬೆಟ್ಟಿಂಗ್ ಆಪ್ ಗಳನ್ನ ಬಳಸುವಂತಿಲ್ಲ ಅಂತಾನೂ ಕೂಡ ಹೇಳಲಾಗಿದ್ದು, ಈ ಒಂದು ಪ್ರಚಾರ ಮಾಡಿದಲ್ಲಿ ಅವರಿಗೆ ಜೈಲು ಶಿಕ್ಷೆ, ಭಾರಿ ದಂಡ ಕೂಡ ಹಾಕಲಾಗುತ್ತೆ. ಮೊಬೈಲ್ ಫೋನ್ ಬಳಕೆ ಮಾಡೋರು ಈ ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲ ಆನ್ಲೈನ್ ಬೆಟ್ಟಿಂಗ್ ಆಪ್ ಗಳನ್ನ ಬ್ಯಾನ್ ಮಾಡಲಾಗ್ತಾ ಇದೆ ಭಾರತ ದೇಶಾದ್ಯಂತ. ಇನ್ನೊಂದು ಕಡೆಗೆ ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ಅವರಿಗೆ ಒಟ್ಟು ಇವತ್ತು ಎರಡು ದೊಡ್ಡ ಸುದ್ದಿಗಳು ಬಂದಿದ್ದಾವೆ ವೀಕ್ಷಕರೇ. ಒಂದು ಕಡೆಗೆ ಬ್ಯಾಗ್ ಇಲ್ಲದೆ ಬರುವುದು ದಿನ ಯಾವಾಗ, ಇನ್ನೊಂದು ಕಡೆಗೆ ಮಕ್ಕಳಿಗೆ ಬಿಸಿ ಊಟ ಅಂತ ಏನ್ ಹೇಳ್ತೀವಲ್ಲ, ಅಲ್ಲಿ ಮೊಟ್ಟೆ ಹಾಗೂ ಬಾಳೆಹಣ್ಣು, ರಾಗಿ ಮಾಲ್ಟ್ ವಿತರಣೆ ಬಗ್ಗೆನೂ ಕೂಡ ಅಪ್ಡೇಟ್ ಇಲ್ಲಿ ಬಂದಿದೆ ವೀಕ್ಷಕರೇ. ಸರ್ಕಾರದಿಂದ ಬಂದಿರೋ ಹೊಸ ಯೋಜನೆಗಳ ಬಗ್ಗೆ ಅಪ್ಡೇಟ್, ರೇಷನ್ ಕಾರ್ಡ್ ಇದ್ದವರಿಗೆ, ಗೃಹಲಕ್ಷ್ಮಿಯರಿಗೆ ಹಾಗೂ ಆವಾಸ್ ಯೋಜನೆ ಬಗ್ಗೆ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ ಬಂದಿದೆ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಪಡೆದುಕೊಳ್ತಾ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಬೇಗನೆ ಎಲ್ಲರೂ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ವೀಕ್ಷಕರೇ. ನಿಮಗೆ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದ್ರೆ ಓಕೆ, ನಿಮಗೆ ಸೆಪ್ಟೆಂಬರ್ ತಿಂಗಳ ಹಣ ಒಂದು ಬಾಕಿ ಇದೆ ಅಂತ ಅರ್ಥ. ಒಂದು ವೇಳೆ ನಿಮಗೆ ಏನಾದ್ರೂ ಮೂರು ತಿಂಗಳಿನಿಂದ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಇದ್ರ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಹೀಗಾಗಿ ಎಲ್ಲಾ ಗೃಹಲಕ್ಷ್ಮಿಯವರು ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಆಗಸ್ಟ್ ತಿಂಗಳ ಹಣ ಇನ್ನು ಮೂರು ದಿನದಲ್ಲಿ ಜಮೆ ಆಗ್ತಾ ಇದೆ. ಹೌದು, ನವೆಂಬರ್ ಐದನೇ ತಾರೀಕಿನ ಒಳಗಡೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಖಾತೆಗೆ ಹಣ ಬಂದು ಜಮೆ ಆಗಲಿದೆ ಎಂಬುವ ಒಂದು ಅಪ್ಡೇಟ್ ಇಲ್ಲಿ ಸಿಕ್ಕಿರುವಂತದ್ದು. ಆಗಸ್ಟ್ ತಿಂಗಳ ಎರಡು ಸಾವಿರ ರೂಪಾಯಿ ಕಂತಿನ ಹಣವನ್ನ ಜಮೆ ಮಾಡಲಾಗ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ದಸರಾ ಹಬ್ಬದ ಸಮಯದಲ್ಲೂ ಕೂಡ ಹಣವನ್ನ ಹಾಕಲಾಗಿತ್ತು. ಗೌರಿ ಗಣೇಶದ ಹಬ್ಬದ ಸಮಯದಲ್ಲೂ ಕೂಡ ಹಣವನ್ನ ಹಾಕಲಾಗಿತ್ತು ವೀಕ್ಷಕರೇ. ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲೂ ಕೂಡ ಹಣವನ್ನ ಹಾಕಲಾಗಿತ್ತು. ಈಗ ದೀಪಾವಳಿ ಹಬ್ಬಕ್ಕೂ ಕೂಡ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಬಾಕಿ ಇರುವ ಎಲ್ಲ ಪೆಂಡಿಂಗ್ ಕ್ಲಿಯರ್ ಅನ್ನ ಮಾಡಿದ್ದೇವೆ ಅಂತಾನೂ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಹಣ ಬಂದಿದ್ದರೆ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ. ಒಂದು ಕಡೆಗೆ ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಮೂರು ತಿಂಗಳಿನಿಂದ ಹಣ ಬಂದಿಲ್ಲ ಅಂತ. ಆದ್ರೆ ಸರ್ಕಾರದಿಂದ ಎಲ್ಲಾ ಕಂತು ಕ್ಲಿಯರ್ ಆಗಿದೆ. ಆಗಸ್ಟ್ ತಿಂಗಳು ಹಣವು ಕೂಡ ಬಿಡುಗಡೆ ಆಗಿದೆ. ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಇದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈಗ ಆಗಸ್ಟ್ ತಿಂಗಳ ಹಣ ನಿಮ್ಮ ಅಕೌಂಟ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ ವೀಕ್ಷಕರೇ? ನವೆಂಬರ್ ಐದರ ನಂತರ ಒಮ್ಮೆ ಬಾರಿ ನೀವು ನಿಮ್ಮ ಒಂದು ಡಿ ಬಿ ಟಿ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಿ, ಅಥವಾ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಕ್ಲಿಕ್ ಮಾಡಿ, ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ, ಆರ್ ಸಿ ನಂಬರ್ ಹಾಕಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸ್ ಅನ್ನ ನೀವು ಚೆಕ್ ಮಾಡಿಕೊಳ್ಳಬಹುದು. ಪ್ರತಿ ವಾರಕ್ಕೆ ಒಮ್ಮೆ ಬಾರಿ ಅದನ್ನು ನೀವು ಚೆಕ್ ಮಾಡಿದರೆ ನಿಮಗೆ ಎಷ್ಟು ಹಣ ಕಂತು ಕ್ಲಿಯರ್ ಆಗಿದೆ ಎಂಬುದನ್ನ ಎಲ್ಲ ಕೂಡ ನಿಮಗೆ ಸ್ಟೇಟಸ್ ಆನ್ಲೈನ್ ನಲ್ಲೂ ಕೂಡ ತೋರಿಸಲಾಗುತ್ತೆ. ಅಥವಾ ನಿಮ್ಮ ಒಂದು ಗೃಹಲಕ್ಷ್ಮಿ ಬರುವ ಬ್ಯಾಂಕ್ ಡೀಟೇಲ್ಸ್ ಇರುತ್ತಲ್ಲ, ಬ್ಯಾಂಕ್ ಪಾಸ್ಬುಕ್ ಅನ್ನ ಒಮ್ಮೆ ಬಾರಿ ನೀವು ಚೆಕ್ ಮಾಡಿಕೊಳ್ಳಿ, ಅಥವಾ ನಿಮ್ಮ ಒಂದು ಮೊಬೈಲ್ ಅಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಆದ್ರೂ ಚೆಕ್ ಮಾಡಿಕೊಳ್ಳಿ ವೀಕ್ಷಕರೇ. ನವೆಂಬರ್ ಐದರ ಒಳಗೆ ನಿಮಗೆ ಆಗಸ್ಟ್ ತಿಂಗಳ ಕಂತು ಕ್ಲಿಯರ್ ಆಗಲಿದೆ. ಇನ್ನು ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆಯನ್ನ ಮಾಡಲಾಗ್ತಾ ಇದೆ ಎಂಬುವ ಮಾಹಿತಿ ಇಲ್ಲಿ ಬಂದಿರುವಂತದ್ದು. ಇನ್ನು ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ದವರಿಗೆ, ಬಿಪಿಎಲ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಅನ್ನ ಸುವಿಧಾ ಯೋಜನೆ, ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಮನೆ ಬಾಗಿಲಿಗೆ ರೇಷನ್ ತಲುಪಿಸುವ ಯೋಜನೆ ಈಗ ಎಪ್ಪತ್ತೈದು ವರ್ಷಕ್ಕೆ ಇಳಿಕೆಯನ್ನ ಮಾಡಿದ್ದಾರೆ. ಅಂದ್ರೆ ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಕೂಡ ಮನೆಗೆ ಬಾಗಿಲಿಗೆ ರೇಷನ್ ಪಡೆದುಕೊಳ್ಳಬಹುದು. ಇದಕ್ಕಾಗಿ ಅವರು ಏನ್ ಮಾಡಬೇಕು ಅಂದ್ರೆ, ಒಮ್ಮೆ ಬಾರಿ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅನ್ನ ಸುವಿಧಾ ಯೋಜನೆ ಅಡಿಯಲ್ಲಿ ಅವರ ಹೆಸರನ್ನ, ಅವರ ರೇಷನ್ ಕಾರ್ಡ್ ಜೆರಾಕ್ಸ್ ಅನ್ನ ಕೊಟ್ಟು, ಅವರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಕೊಟ್ಟು ಅಲ್ಲಿ ಅವರ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಮನೆ ಬಾಗಿಲಿಗೆ ರೇಷನ್ ಅನ್ನ ತಲುಪಿಸಲಾಗುತ್ತೆ. ವಯೋಮಿತಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಅನ್ನ ಸುವಿಧಾ ಯೋಜನೆ ಅನ್ವಯವಾಗುತ್ತೆ. ಮೊದಲು ಎಂಬತ್ತು ವರ್ಷ ಇತ್ತು, ಇದು ಈಗ ಎಪ್ಪತ್ತೈದು ವರ್ಷ ಮಾಡಿದ್ದಾರೆ. ಇದು ಹಿರಿಯ ನಾಗರಿಕರೇ ಅಂದ್ರೆ ವಯಸ್ಸಾದವರಿಗೆ ಹೋಗಿ ಕ್ಯೂನಲ್ಲಿ ನಿಂತು ರೇಷನ್ ಪಡೆದುಕೊಳ್ಳುವುದು ತುಂಬಾ ಕಷ್ಟಕರವಾಗಿತ್ತು. ಹೀಗಾಗಿ ಸರ್ಕಾರ ಅನ್ನ ಸುವಿಧಾ ಯೋಜನೆ ಎಪ್ಪತ್ತೈದು ವರ್ಷಕ್ಕೆ ಇಳಿಕೆಯನ್ನ ಮಾಡಿದ್ದಾರೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಎಲ್ಲ ಅನರ್ಹರ ಪಡಿತರ ಚೀಟಿಗಳನ್ನ ರದ್ದು ಮಾಡಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರು, ಮತ್ತೆ ಸ್ವಂತಕ್ಕೆ ನಾಲ್ಕು ಚಕ್ರ ವಾಹನ ಬಳಸ್ತಾ ಇದ್ದವರು, ಸ್ವಂತ ಬಿಸ್ನೆಸ್ ಮಾಡಿ ವ್ಯಾಪಾರ ಮಾಡಿ ಲಕ್ಷಾಂತರ ರೂಪಾಯಿ ವಹಿವಾಟು ಮಾಡ್ತಾ ಇದ್ದವರು ಕೂಡ ಇಲ್ಲಿ B P L card A P L card ಆಗಿ ಕನ್ವರ್ಟ್ ಆಗ್ತಾ ಇದೆ ವೀಕ್ಷಕರೇ. ಇನ್ನು ಅಕ್ಕಿ ಜೊತೆಗೆ ಇಂದಿರಾ ಕಿಟ್, ಅಡುಗೆ ಎಣ್ಣೆ, ತೊಗರಿಬೇಳೆ, ಹೆಸರು ಕಾಳು, ಉಪ್ಪು, ಸಕ್ಕರೆ ಇದನ್ನ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಿಂದ ಕೊಡಲಾಗುವುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ನೀವು ಕೂಡ ಇಲ್ಲಿ ಸರ್ಕಾರದಿಂದ ಬಡ್ಡಿ ಸಬ್ಸಿಡಿಯನ್ನ ಪಡೆದುಕೊಳ್ಳಬಹುದು ವೀಕ್ಷಕರೇ. ಇದು ಕೇಂದ್ರ ಸರ್ಕಾರದ ಯೋಜನೆ ಅಂತಾನೆ ಹೇಳ್ಬೋದು. ಮನೆ ಖರೀದಿ ಮಾಡ್ತೀರಾ, ಹಾಗಾದ್ರೆ ಕೇಂದ್ರ ಸರ್ಕಾರ ನಿಮಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹಣ ಇಂಡೈರೆಕ್ಟ್ ಆಗಿ ಕೊಡುತ್ತೆ. ಯಾವ ತರ ಅಂತ ನೀವು ಕೇಳೋದಾದ್ರೆ, ಮನೆ ಕಟ್ಟುವುದು, ಮನೆ ಖರೀದಿ ಮಾಡುವುದು ಈಗಿನ ಕಾಲದಲ್ಲಿ ದುಬಾರಿ. ಹೀಗಾಗಿ ಜನರು ಮನೆ ಖರೀದಿ ಮಾಡುವಾಗ ಸಾಲವನ್ನ ಮಾಡ್ತಾರೆ. ಸಾಲವನ್ನ ಮಾಡಿದಾಗ ಅಲ್ಲಿ ಬಡ್ಡಿ ಕೂಡ ಅವರು ಕಟ್ತಾರೆ ವೀಕ್ಷಕರೇ. ಇಲ್ಲಿ ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆ ಟೂ ಪಾಯಿಂಟ್ ಜೀರೋ ಅಡಿಯಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ತನಕ ಬಡ್ಡಿ ಸಬ್ಸಿಡಿಯನ್ನ ಪಡೆದು ಆ ಒಂದು ಹಣವನ್ನ ಉಳಿಸಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದ್ರೆ ವೀಕ್ಷಕರೇ, ಆರ್ಥಿಕವಾಗಿ ಹಿಂದುಳಿದವರಿಗೆ ಗೃಹ ಸಾಲದಲ್ಲಿ ಬಡ್ಡಿ ಸಬ್ಸಿಡಿಯನ್ನ ಇಂಟ್ರೆಸ್ಟ್ ಸಬ್ಸಿಡಿ ಸ್ಕೀಮ್ ಒದಗಿಸುತ್ತದೆ. E W S, L I G ಮತ್ತು ಎಂಐಜಿ ಕೆಟಗರಿಯ ಅರ್ಹ ಫಲಾನುಭವಿಗಳು ಗೃಹ ಸಾಲ ಪಡೆಯುವಾಗ ಈ ಒಂದು ಯೋಜನೆಯಡಿಯಲ್ಲಿ ಅಸಲು ಮೊತ್ತಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತನಕ ಬಡ್ಡಿ ಸಬ್ಸಿಡಿಯನ್ನ ಪಡಿತಾರೆ. ಆಗ ಅಸಲು ಮೊತ್ತವು ಕಡಿಮೆ ಆಗೋದ್ರಿಂದ ಗೃಹ ಸಾಲದ ಇ ಎಂ I ಕೂಡ ಕಡಿಮೆ ಆಗುತ್ತೆ. ವಾರ್ಷಿಕ ಮೂರು ಲಕ್ಷ ರೂಪಾಯಿ, ಆರು ಲಕ್ಷ ರೂಪಾಯಿ ಮತ್ತು ಒಂಬತ್ತು ಲಕ್ಷ ರೂಪಾಯಿ ಆದಾಯ ಇರುವವರು ಈ ಒಂದು ಯೋಜನೆಯ ಪ್ರಯೋಜನವನ್ನ ಪಡೆಯಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಈ ಯೋಜನೆಯಡಿಯಲ್ಲಿ ನಾಲ್ಕು ಪರ್ಸೆಂಟ್ ಬಡ್ಡಿ ಸಬ್ಸಿಡಿ ಸಿಗುತ್ತೆ. ಒಟ್ಟು ಸಬ್ಸಿಡಿ ಮೊತ್ತ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತನಕ ಇರುತ್ತದೆ. ಸಬ್ಸಿಡಿಯನ್ನ ಐದು ವರ್ಷಗಳ ಕಂತಿನಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಸಾಲ ಮರುಪಾವತಿಯ ಅವಧಿ ಐದು ವರ್ಷಕ್ಕಿಂತ ಹೆಚ್ಚು ಇದ್ದರೆ ಮಾತ್ರ ಈ ಬಡ್ಡಿ ಸಿಗುತ್ತದೆ. ಸಾಲದ ಮೊದಲ ಎಂಟು ಲಕ್ಷ ರೂಪಾಯಿಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ಸಬ್ಸಿಡಿ ಸಿಗುತ್ತದೆ. ಬಡ್ಡಿ ಸಬ್ಸಿಡಿಗೆ ಗರಿಷ್ಠ ಗೃಹ ಸಾಲ ಇಪ್ಪತ್ತೈದು ಲಕ್ಷ ರೂಪಾಯಿ, ಮನೆ ಗರಿಷ್ಠ ಮೌಲ್ಯ ಮೂವತ್ತೈದು ಲಕ್ಷ ರೂಪಾಯಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನೀವು ಮನೆ ಕಟ್ಟುವಾಗ ಅಥವಾ ಮನೆ ಖರೀದಿ ಮಾಡುವಾಗ ಸಾಲವನ್ನ ಮಾಡ್ತಿರಲ್ಲ, ಆ ಒಂದು ಸಾಲದ ಮೇಲೆ ಬಡ್ಡಿ ಇರುತ್ತೆ. ಅದು ನಿಮಗೆ ಲೆಕ್ಕ ಹಾಕಿದ್ರೆ ಐದು ವರ್ಷದಲ್ಲಿ ಐದರಿಂದ ಆರು ಲಕ್ಷ ರೂಪಾಯಿ ಬಡ್ಡಿ ಇರುತ್ತೆ. ಅದರಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಬಡ್ಡಿ ಏನಿರುತ್ತೆ ನೋಡಿ, ಕೇಂದ್ರ ಸರ್ಕಾರ ಭರಿಸುತ್ತೆ. ಈ ಮೂಲಕ ಬಡ್ಡಿ ಸಬ್ಸಿಡಿ ಯೋಜನೆ ನಿಮಗೆ ಅನ್ವಯವಾಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇನ್ಡೈರೆಕ್ಟ್ ಆಗಿ ಸಬ್ಸಿಡಿ ಮೂಲಕ ನೀವು ಪಡ್ಕೋಬಹುದು. ನಿಮ್ಮ ಒಂದು ಇಂಟ್ರೆಸ್ಟ್, ನಿಮ್ಮ ಒಂದು ಏನಿರುತ್ತೆ ನೋಡಿ ಬಡ್ಡಿ, ಅದು ಕಡಿಮೆ ಆಗುತ್ತೆ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಆ ಶಾಲೆಗೆ ಹೋಗುವ ಮಕ್ಕಳಿಗೆ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟು. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ತಿಂಗಳಲ್ಲಿ ಒಂದು ಶನಿವಾರ ಮಾತ್ರ ಬ್ಯಾಗ್ ಇಲ್ಲದೆ ಮಕ್ಕಳು ಶಾಲೆಗೆ ಬರಬಹುದು, ಮತ್ತೆ ಇಲ್ಲಿ ಶನಿವಾರ ಸಂಭ್ರಮವನ್ನ ಮಾಡಬಹುದು, ಶನಿವಾರ ಸಂಭ್ರಮ ದಿನಾಚರಣೆಯನ್ನ ಮಾಡಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಒಂದು ತಿಂಗಳಲ್ಲಿ ನಾಲ್ಕು ಶನಿವಾರದಲ್ಲಿ ಒಂದು ಶನಿವಾರ ಶಾಲೆಯಲ್ಲಿ ಪಾಠ ಪಾಠ ಪುಸ್ತಕಗಳು ಇರಲ್ಲ, ಕೇವಲ ಆಟ, ಕಲೆ, ಕ್ರಿಯಾಶೀಲತೆ ಮಾತ್ರ ಇರುತ್ತೆ. ಸರ್ಕಾರದ ಉದ್ದೇಶವಂದ್ರೆ ಮಕ್ಕಳು ಕೇವಲ ಪುಸ್ತಕದಲ್ಲಿ ಸಿಲುಕಬಾರದು, ಅವರ ಮನಸ್ಸು ಸಂತೋಷದಿಂದ ಕಲಿಬೇಕು ಅನ್ನುವುದು. ಶನಿವಾರದಲ್ಲಿ ಮಕ್ಕಳು ಮಾಡುವ ಚಟುವಟಿಕೆಗಳು ಕ್ರೀಡೆಗಳು ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಕತೆ ಹೇಳಿಕೆ ಆಗಿರ್ಬೋದು, ಪರಿಸರ ಚಟುವಟಿಕೆಗಳು ಆಗಿರ್ಬೋದು. ಇತರೆ ಮೂಲಕ ಮಕ್ಕಳಲ್ಲಿ ಆತ್ಮವಿಶ್ವಾಸ, ಕ್ರಿಯಾಶೀಲತೆ, ಸಹಕಾರ ಮತ್ತು ಸಂತೋಷ ಬೆಳೆಸೋದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತೆ ಅಂತ ಹೇಳಲಾಗಿದೆ. ಶಿಕ್ಷಕರಿಗೂ ಇದು ಹೊಸ ತರಹದ ಕಲಿಕೆಯ ದಿನ, ಮಕ್ಕಳು ಹೇಗೆ ಬಾಳಿನ ಪಾಠಗಳನ್ನ ಕಲಿಬೇಕು ಅನ್ನೋದನ್ನ ಹಂಚಿಕೊಳ್ಳುವ ಅವಕಾಶವಾಗಿರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಶನಿವಾರ ಸಂಭ್ರಮ ಆರಂಭವಾಗಲಿದೆ ಅಂತಾನೂ ಕೂಡ ಹೇಳಲಾಗಿದ್ದು, ಅಂದ್ರೆ ಇದು ಪ್ರತಿ ಶನಿವಾರನೂ ಇರಲ್ಲ, ನಾಲ್ಕು ಶನಿವಾರದಲ್ಲಿ ತಿಂಗಳಲ್ಲಿ ಒಂದು ಶನಿವಾರ ಮಾತ್ರ ಮಕ್ಕಳಿಗೆ ಬ್ಯಾಗ್ ಇಲ್ಲದೆ ಶಾಲೆಗೆ ಬರಬಹುದು ಅಂತ ಇನ್ನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಇಲ್ಲಿ ರಾಗಿ ಮಾಲ್ಟ್ ವಿತರಣೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟ ಕಾರ್ಯಕ್ರಮ ಏನಿದೆ ನೋಡಿ, ಅದರಲ್ಲೂ ಈಗ ಸ್ವಲ್ಪ ಅಪ್ಡೇಟ್ ಅಂತ ಹೇಳ್ಬಹುದು. ವಿದ್ಯಾರ್ಥಿಗಳ ಒಂದು ಪೌಷ್ಟಿಕತೆಗೆ ಆದ್ಯತೆಯನ್ನು ಕೊಡಲಾಗಿದೆ. ಒಂದರಿಂದ ಹತ್ತನೇ ತರಗತಿಯ ಒಟ್ಟು ಐವತ್ತೆರಡು ಲಕ್ಷದ ಮೂವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ವಾರದ ಆರು ದಿನಗಳು ಮೊಟ್ಟೆ ಹಾಗೂ ಬಾಳೆಹಣ್ಣು ವಿತರಣೆ ಮಾಡಲಾಗುತ್ತೆ. ಇನ್ನೊಂದು ಕಡೆಗೆ ವಾರದಲ್ಲಿ ಮೂರರಿಂದ ಐದು ದಿನಗಳವರೆಗೂ ರಾಗಿ ಮಾಲ್ಟ್ ಹಾಗೂ ಆ, ಬಿಸಿ ಹಾಲು ಕೂಡ ವಿತರಣೆ ಮಾಡಲಾಗುತ್ತೆ ಎಂಬುವ ಒಂದು ಮಾಹಿತಿ ಆ, ಕರ್ನಾಟಕ ಕಾಂಗ್ರೆಸ್ ಅಧಿಕೃತವಾಗಿ ಎಕ್ಸ್ ಖಾತೆಯಲ್ಲಿ ಬರೆಯಲಾಗಿದೆ. ಶೈಕ್ಷಣಿಕ ಪ್ರಗತಿ ಕಾಂಗ್ರೆಸ್ ಗ್ಯಾರಂಟಿ ಅಂತ ಒಂದು ಪೋಸ್ಟರ್ ಕೂಡ ಹಾಕಲಾಗಿದೆ ವೀಕ್ಷಕರೇ. ಈ ಒಂದು ಯೋಜನೆ ಅಡಿಯಲ್ಲಿ ಒಂದರಿಂದ ಹತ್ತನೇ ತರಗತಿಯ ಸರ್ಕಾರಿ ಶಾಲೆಗಳಲ್ಲಿ ಹೋಗುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಅನ್ವಯವಾಗಲಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದಲ್ಲಿ ಮೋದಿ ಸರ್ಕಾರವು ನಿಜ ಹಣ ಹಾಕಿ ಆಡುವ ಎಲ್ಲ ಒಂದು ಗೇಮಿಂಗ್ ಆಪ್ ಗಳನ್ನ ನಿಷೇಧ ಮಾಡಲಾಗಿದೆ. ಒಂದು ವೇಳೆ ಯಾರಾದರೂ ಈ ಒಂದು ಅಪ್ಲಿಕೇಶನ್ ಗಳನ್ನ ಪ್ರಚಾರ ಮಾಡಿದಲ್ಲಿ ಅವರಿಗೆ ಲಕ್ಷಾಂತರ ರೂಪಾಯಿ ದಂಡ ಹಾಗೂ ಆ ವರ್ಷಾಂತರಗಳ ಕಾಲ ಜೈಲು ಶಿಕ್ಷೆ ಕೂಡ ಆಗುತ್ತೆ. ಆನ್ಲೈನ್ ಮನಿ ಗೇಮ್ ಅಂದ್ರೆ ನಿಮ್ಮ ಹಣ ಹಾಕಿ ಏನಾದರೂ ಗೆಲ್ಲುವ ಆನ್ಲೈನ್ ಆಟ ಇರಲಿ, ಇಂಥ ಒಂದು ಕೌಶಲ್ಯಗಳ ಆಟದ ಮೇಲೆ ಈ ತರ ಒಂದು ಚಾನ್ಸ್ ಅವಕಾಶ ಮೂಲಕ ಎರಡನ್ನು ಒಳಗೊಂಡಿದ್ರು ಕೂಡ ಇಂತಹ ಒಂದು ಗೇಮಿಂಗ್ ಗಳನ್ನ ಬ್ಯಾನ್ ಮಾಡಲಾಗಿದೆ ನಮ್ಮ ಭಾರತ ದೇಶದಲ್ಲಿ. ಈ ಬಿಲ್ ಅನ್ವಯ ನಗದು ಬೆಲೆ ಜೊತೆಗಿನ ಆನ್ಲೈನ್ ಗೇಮಿಂಗ್ ಸೇವೆಗಳನ್ನ ತಡೆ ಹಿಡಿಯಲಾಗುತ್ತೆ. ಎಲ್ಲ ಒಂದು ಬೆಟ್ಟಿಂಗ್ ಆಪ್ ಗಳನ್ನ ಬ್ಯಾನ್ ಮಾಡಲಾಗ್ತಾ ಇದೆ. ನಗದು ಆಧಾರಿತ ಗೇಮಿಂಗ್ ಸೇವೆಗಳನ್ನ ಒದಗಿಸುವವರು ಅಥವಾ ಪ್ರಚಾರ ಮಾಡುವವರು ದಂಡ, ಜೈಲು ಶಿಕ್ಷೆ ಅನುಭವಿಸಬೇಕಾಗಿ ಬರಬಹುದು. ಮೂರು ವರ್ಷ ತನಕ ಜೈಲು ಅಥವಾ ಒಂದು ಕೋಟಿ ರೂಪಾಯಿ ತನಕ ದಂಡ ಅಥವಾ ಎರಡೂ ಕೂಡ ಹಾಕಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಮತ್ತೆ ಸ್ಪಾನ್ಸರ್ ಯಾರಾದರೂ ಮಾಡಿದರೆ ಎರಡು ವರ್ಷ ಅಥವಾ ಐವತ್ತು ಲಕ್ಷ ರೂಪಾಯಿವರೆಗೂ ದಂಡವನ್ನು ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇದನ್ನ ಜಾರಿ ಮಾಡಿರೋದು ಎದಕ್ಕಪ್ಪ ಅಂದ್ರೆ, ಈ ರೀತಿ ನಗದು ಆಧಾರಿತ ಆಟಗಳು ಯುವ ಜನರಲ್ಲಿ ಹಣ ನಷ್ಟ, ತಿಂಗಳು ಋಣ, ಆಸಕ್ತಿ ನಷ್ಟ, ವೈದ್ಯಕೀಯ ಚಿಕಿತ್ಸೆ ಬೇಕಾದ ಸ್ಥಿತಿಗೆ ಕಾರಣವಾಗುತ್ತದೆ. ತುಂಬಾ ಜನರು ಈ ಒಂದು ಆಟಗಳನ್ನ ಆಡಿ ತಮ್ಮ ಮನೆ ಮಠ ಎಲ್ಲ ಕೂಡ ಕಳೆದುಕೊಂಡಿದ್ದಾರೆ. ಸೊ ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು ತುಂಬಾನೇ ಆ, ಒಂದು ಬೆಸ್ಟ್ ನಿರ್ಧಾರ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ತುಂಬಾನೇ ಒಳ್ಳೇದು ಮಾಡಿದ್ದಾರೆ. ಈ ಎಲ್ಲ ಆಪ್ಗಳನ್ನ ಬ್ಯಾನ್ ಮಾಡಿ ತುಂಬಾ ಅಂದ್ರೆ ತುಂಬಾನೇ ಆ, ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು ನಮ್ಮ ಪ್ರಕಾರ. ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.